ತಾಯಿ, ನಮಗೆ ಹೆಂಗಾಗಿದೆ ಗೊತ್ತೇನು? ಮನೆಯಾಗ ಮನೆಯಾಗ ಕುಂತ್ರು ನಿಂತ್ರು ಕುಂತ್ರು ನಿಂತ್ರು ಬರೀ ಆತನಿಗೆ ಸಂಶಯ ಸಂಶಯ ಸಂಶಯ. ಲೋಕವೆಲ್ಲ ತನ್ಮಯ. ಅತ್ತ ನೋಡಿದಡೊಂದು ಸಂಶಯ, ಇತ್ತ ನೋಡಿದಡೊಂದು ಸಂಶಯ. ತಂದೆ ಮಗಳು ಕೂಡಿ ಹೊರಟರು ಸಂಶಯ, ಅಣ್ಣ ತಂಗಿ ಕೂಡಿ ಹೊರಟರು ಸಂಶಯ. ಎಲ್ಲರ ಕಣ್ಣಿಗೆ ಏನು ಬಂದದ್ರಿ? ಕಾಮಾಲೆ ಬಂದದ. ನೋಡುವ ದೃಷ್ಟಿ ಚಂದಿರಬೇಕು. ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು, ಹವ್ಯಾಸ ಬದಲಿಸು ಹಣೇಬರ ಬದಲಾದೀತು. ದೋಣಿ ಬದಲಿಸಬೇಕಿಲ್ಲ, ದಿಕ್ಕು ಬದಲಿಸಿದರೆ ಸಾಕು ದಡ ಮುಟ್ಟೀತು ಬದುಕು ಅನ್ನುವ ನಂಬಿಕೆ ನಮ್ಮಲ್ಲಿರಬೇಕು. ಮನ್ಯಾಗ ಕುಂತ್ಕೊಂಡಾಗ ಬೇರೆ ಸಂಶಯ ರೀ, ಸಂಶಯ. ಏನಾರ ಮನ್ಯಾಗ ಹಲ್ಲಿ ಏನ್ ಮಾಡ್ತಿದ್ರಿ ಹಲ್ಲಿ ರೀ? ಲೊಚ್ಚಗುಡ್ತೆ ಅಂತ ತಿಳ್ಕೊರಿ. ಹೇಳೋರ್ ಬಲ್ಲಿ ಹೋಗೋದ, ಯಪ್ಪ ಮನ್ಯಾಗ ಕುಂತಿದ್ದೆ ಏನ್ ಮಾಡಾಕತ್ತಿದ್ದೆ, ಮಂದಿ ಸುದ್ದಿ ಮಾತಾಡುವಾಗ ಹಲ್ಲಿ ಹ್ಮ್ ನೋಡೋ ನಾ ಹೇಳ್ಕ ಹ್ಮ್ ಅಂತ ಮಾಡೋದು. ಮತ್ತೆ ಹೆಣ್ಮಗಳು ಮನ್ಯಾಗ ಕುಂತ್ಕೊಂಡಾಗ ಹಲ್ಲಿ ಮೈ ಮೇಲೆ ಬಿತ್ತಂತ್ರಿ. ಹುಬ್ಬಳ್ಳಿ ಸಿದ್ಧಾರೂಢರ ಬಲ್ಲಿ ಹೋದ್ಲಂತ ಹೆಣ್ಮಗಳು. ಯಪ್ಪ ಅಂತ, ಏನು ಯಪ್ಪ ಮನ್ಯಾಗ ಕುಂತಿದ್ದೆ ಹಲ್ಲಿ ಮೈ ಮೇಲೆ ಬಿದ್ದೈತಿಯಪ್ಪ, ಸ್ವಲ್ಪ ಪಂಚಾಂಗ ತೆಗೆದು ನೋಡ್ರಿಯಪ್ಪ ಅಂದಂತ. ನಮ್ಮ ಮಂದಿ ಯಾರನ್ನ ಹೆಂಗೆ ಕೇಳ್ತಾರೋ ಗೊತ್ತಾಗೋದಿಲ್ಲ. ನಮ್ಮ ಮೊನ್ನೆ ಪ್ರವಚನಕ್ಕದಿನ ಬಳ್ಳಾರಿ ಕಡೆ ಒಬ್ಬ ಹೆಣ್ಮಗಳು ನನ್ನ ಹತ್ರ ಬಂದ್ರು, ಪಂಚಾಂಗ ಹೇಳ್ತೀರಿ ಏನ್ರಿ ಅಂತ. ಹೇಳಲ್ಲವ, ನೀವು ಯಾವ ಪುರಾಣ ಹೇಳ್ತೀರಿ ಅಂದ ನನಗೆ. ಪಂಚಾಂಗ ನೀವು ಯಾವ ಪುರಾಣ ಹೇಳ್ತೀರಿ, ನೀವು ಯಾರು ಪ್ರವಚನಕಾರ ನೀವು ಅಂತ ಬೈದ ನನಗೆ. ನಾನು ನಿಂದು ಏನಾರ ಸಮಸ್ಯೆ ಹೇಳವ ಅಂದಿನ. ಏನಿಲ್ರಿ, ಮೂರು ತಿಂಗಳಾತು ನನ್ನ ಗಂಡ ಏನೋ ಕುಡಿತಾನ. ಏ ದೇವ್ರಂಥವ್ರಿ. ಮತ್ತೇನವ ದುಡಿಯಂಗಿಲ್ಲ, ಏ ದುಡಿತಾನ್ರಿ. ಮತ್ತು ನಾನೇನು ಹೇಳ್ಬೇಕು ಪಂಚಾಂಗದ ಹೇಳವ ಅಂದೆ. ಮೂರು ತಿಂಗಳಾತ್ರಿ ಮುತ್ಯ ಜಳಕನ ಮಾಡಿಲ್ಲ ಅಂದೆವ. ನಾಂದೆ ಏನು ಕರ್ಮ ಮರ ಇದು ಅಂದಿನ. ಏನು ಕೇಳಬೇಕನ್ನೋದು ಗೊತ್ತೇ ಆಗೋದಿಲ್ಲ ನಿಮಗವ. ಹೆಣ್ಮಗಳು ಹೋಗಿ ಸಿದ್ಧಾರೂಢ ಪುಣ ಕೇಳ್ತಾಳೆ, ಯಪ್ಪ ಹಲ್ಲಿ ಮೈ ಮೇಲೆ ಬಿದ್ದೈತಿಯಪ್ಪ, ಏನಕ್ಕೈತಿ ಸ್ವಲ್ಪ ಪಂಚಾಂಗ ತೆಗೆದು ನೋಡ್ರಿಪ್ಪ. ಅವರು ಖಾಸ ಶಿಷ್ಯ ಇದ್ದನೊಬ್ಬ ಕಬೀರ ಅಂತ ಹೇಳಿ. ಕಬೀರ, ಏ ತಮ್ಮ ಕಬೀರ, ಯಪ್ಪ ನೋಡಪ್ಪ ಈ ಹೆಣ್ಮಗಳಿಗೆ ಮೈ ಮೇಲೆ ಹಲ್ಲಿ ಬಿದ್ದೈತಿ ಅಂತ ಸ್ವಲ್ಪ ಏನಕ್ಕತಿ ನೋಡು ಅಂತ. ಯವ್ವಾ ಏನದೃಷ್ಟ ನಿಂದು ಅಂದವ ಕಬೀರ. ಯಾಕೆಪ್ಪ ನನ್ನ ಗಂಡ ಏನು ಬಂಗಾರ ಕೊಡಿಸ್ತಾನೋ ಅಂದ. ಇಲ್ಲವ್ವ, ಹಲ್ಲಿ ಎಲ್ಲಿ ಬಿದ್ದೈತಿ? ಯಪ್ಪ ಇಲ್ಲಿ ಬಿದ್ದೈತಿ. ಏನು ಪುಣ್ಯ ಯವ್ವ, ಹಲ್ಲಿ ನಿನ್ನ ಮೈ ಮೇಲೆ ಬಿದ್ದೈತಿ. ಹೌದಪ್ಪ, ಹಲ್ಲಿ ನಿನ್ನ ಮೈ ಮೇಲೆ ಬಿದ್ದೈತಿ ಪುಣ್ಯಯವ್ವ. ಅಕಸ್ಮಾತ್ ನೀ ಹಲ್ಲಿ ಮೇಲೆ ಬಿದ್ದಿದ್ರೆ ಹಲ್ಲಿ ಗತಿ ಏನಾಕೈತಿ ಶಿವ ಶಿವ ಅಂದವ.
ಸಂಶಯ ಅನ್ನೋದೇನೈತಲ್ಲ ಯವ್ವ, ಮನುಷ್ಯನಿಂದ ಅದು ದೂರ ಸರಿಬೇಕು. ಜಗತ್ತಿನೊಳಗ ಕೊರೋನಂತ ಕರೋನಕ್ಕೂ ಸಹಿತ ಔಷಧಿ ಕಂಡು ಹಿಡಿದ್ರು, ಇದಕ್ಕೆ ಕಂಡು ಹಿಡಿಲಿಲ್ಲ ನೋಡ್ರಿ. ವಿಶ್ವಾಸ ಇರ್ಬೇಕು, ಮನೆಯಾಗಿರ್ಬೇಕು, ಮಡದಿಯ ಮೇಲೆ ಗಂಡನಿಗೆ ವಿಶ್ವಾಸ ಇರಬೇಕು. ಯಾವಾಗಲೂ ಸಹಿತ ಅಪನಂಬಿಕೆ ಇರಬಾರದು. ನೀನು ಸರಿ ಇದ್ದಿ ಅಂದ್ರೆ ನಿನ್ನ ಮನೆ ಸರಿ ಇರ್ತದೆ. ನಿನ್ನ ಮೊದಲು ತಿಳ್ಕೊ, ನಿನ್ ನೀನು ಮೊದಲು ತಿಳ್ಕೊ. ನೀ ಸರಿ ಇಲ್ಲ ಅಂದ್ರೆ ಮನೆ ಸರಿ ಇಲ್ಲ ಅಷ್ಟೇ. ಅದಕ್ಕೆ ಕುವೆಂಪು ಅದನ್ನೇ ಹೇಳಿದ್ರು, ಶ್ರದ್ಧೆ ನೀನಿದ್ದರೆ ಗೆದ್ದೆ, ನೀನಿಲ್ಲದಿದ್ದರೆ ಬಿದ್ದೆ. ಇವನಿಗೆ ಹಿಂಗೆ ಸಂಶಯ ರೀ. ಮನ್ಯಾಗ ಏನಾರ ಹಲ್ಲು ಹೊಚ್ಕೊಡಿದ್ರು ಕೇಳವನೇ, ಏನಾರಾದ್ರೂ ಕೇಳವನೇ, ಬೆಕ್ ಅಡ್ಡ ಬಂದ್ರು ಕೇಳವನೇ. ಅವ್ರಿಗೆ ಹೇಳೋರಿಗೆ ಸಾಕು ಸಾಕಾಗಿದ್ರಿ, ಕೇಳಾಕ ಹೋಗಿದ್ದ ಒಂದು ರೂಪಾಯಿನೂ ಕೊಡ್ತಿದ್ರು ಮಗ ಯವ. ಅವರು ಪುಕ್ಷಟ್ಟಿ ಹೇಳಿ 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 ಸಾಕಾತ್ರಿ. ಇವ ದಿನ ಬರವ. ಒಂದು ದಿವಸ ಹೆಂಡತಿ ಹಿಂಗೆ ಊಟಕ್ಕೆ ನೀಡಾಕತ್ತಿದ್ಲು. ನೀಡುವಾಗ ಮಾತಾಡ್ತಾ ಊಟಕ್ಕೆ ನೀಡುವಾಗ ಹೌದು ಅನ್ನಲಷ್ಟು ಒಂದು ಒಂದು ತಟಗ ಉಗುಳು ತಾಟ್ನೆ ಬಿತ್ತೇವು. ಮೊದಲ ಯಾವ ಪ್ರಾಣಿ ಇರಿದು? ಸಂಶಯ ಪ್ರಾಣಿ. ಊಟ ಬಿಟ್ಟ ಸೀದಾ ಬಸಯ್ಯಪ್ಪ ಅವ್ರ ಬಳಿ ಹೋದ. ಬಸಯ್ಯಪ್ಪರ ಸ್ವಲ್ಪ ಪೂಜೆ ಪುನಸ್ಕಾರ ಸ್ವಲ್ಪ ಅವರು ಹೇಳ್ತಾರೆ, ಅವ ಯಪ್ಪ ಯಾಕೋ ಈ ಕಡೆ ಬಂದು ಅವ್ರ ಕಡೆ ಕೇಳಿ ಕೇಳಿ ಸಾಕೈತ್ರಿಯಪ್ಪ. ಹಿಂಗ ನೋಡ್ರಿ ನಮ್ಮ ಹಣೆ ಬರ್ರಿ, ಬೆಳಿಗ್ಗೆ ಒಂದು ದೇವರು, ಮಧ್ಯಾಹ್ನ ಒಂದು ದೇವರು, ಸಂಜೆ ಮುಂದೊಂದು ದೇವರು, ಸೋಮವಾರ ಒಂದು ದೇವರು, ಮಂಗಳವಾರ ಹಿಂಗ ಇರವ ಇರವ. ಯಪ್ಪ ಅಂದ. ಯಾಕ ಅಂದ ಬಸಯ್ಯಪ್ಪ ಅವ್ರು, ಏನಿಲ್ಲಪ್ಪ ಮನ್ಯಾಗ ಕುಂತಿದ್ದೆ, ಗೊತ್ತಾತಲ್ರಿ ನಾ ಹೇಳೋದು, ಉಗುಳು ತಾಟ್ನೆ ಬಿದ್ದೈತೆಪ್ಪ, ಏನಕ್ಕತಿ? ಅವರೆಲ್ಲ ನೋಡಿದ್ರು, ಎಲ್ಲರೂ ಹೇಳಿದ್ರೆ ನನಗೆ ಸಾಕಾಗೈತೆ. ಆ ಹೆಣ್ಮಗಳು ಬಂದು ಮೊದಲೇ ಭೇಟಿಯಾಗಿದ್ಲು ರೀ ಬಸಯ್ಯಪ್ಪ, ಯಪ್ಪ ಕಿರಿಕಿರಿ ಭಾಳ ಆಗೈತೆಪ್ಪ ನನ್ನ ಗಂಡಂದು, ಉಂಡ್ರು ಸಂಶಯ ಮಾಡ್ತತಿ, ನಿಂತರು ಸಂಶಯ ಮಾಡ್ತಿ, ಬರ್ಲೇವ ನನ್ನ ಕೈಯಾಗ ಒಮ್ಮೆ ಬರ್ಲೇವ ಅಂದ್ರೆ ಅವ್ರು. ಬಂದ್ರೆ ಕಬ್ಬು ಹಿಂಡ್ದ ಹಿಂಡ್ತೀನಿ ಅಂದ್ರೆ ಅವರು. ಇವ ಬಂದ ಭಾಳ ಛಲ ಕೂಡಿದ, ಯಪ್ಪ ಹಿಂಗಿಂಗ ಅಂದ. ಅವ್ರಂದ್ರು ನೋಡಪ್ಪ, ಈ ದೋಷದಿಂದ ನೀ ನಿರ್ದೋಷಿ ಆಗ್ಬೇಕಾದ್ರೆ ಹನ್ನೆರಡು ಜ್ಯೋತಿರ್ಲಿಂಗ ಪಾದಯಾತ್ರೆ ಹೋಗ್ಬೇಕು ಅಂದ್ರೆ ಇವರು. ಅವೇನು ಇಲ್ಲೇ ಅದಾವನ್ರಿ, ಇಲ್ಲೇ ಸುತ್ತಲೂ ಶಾಪುರ್ ಗುಡ್ಡದ ಸುತ್ತ ಅಡ್ಡಾಡಿ ಹನ್ನೆರಡು ಜ್ಯೋತಿರ್ಲಿಂಗ ತಿರ್ತಾವ. ಬಸಯ್ಯಪ್ಪ ಒಮ್ಮೆ ಟಿಕೆಟ್ ಕೊಟ್ಟನಂದ್ರೆ ವಾಪಸ್ ಈ ಕಡೆ ಬಂದಿರಬಾರ್ದ್ರವ, ಬಕೆಟ್ ತೊಗೊಂಡು ಊರಿಗೆ ಹೋಗಿರ್ಬೇಕು ಆ ಕಡೆವ. ಇದು ಹೋದ್ರಿ ಹನ್ನೆರಡು ಜ್ಯೋತಿರ್ಲಿಂಗ ತಿರ್ಕೊಂತ ಹೊಂಡ್ತಿರವ. ತಿರುಗಿ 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 ಕೊನೆಗೆ ಶ್ರೀಶೈಲ ಜ್ಯೋತಿರ್ಲಿಂಗ ನೋಡಿಕೊಂಡು ಊರಿಗೆ ಬರಾಕತ್ತಿದ. ಸಂಜೆ ಮುಂದಾಯ್ತು, ಬಿ ಗುಡ್ಯಾಗ ಭೀಮರಾಯನ ಗುಡ್ಯಾಗ ವಸ್ತಿ ಹಾಕಬೇಕು ಅಂದ. ಅಲ್ಲಂದ್ರು ಇಲ್ಲಿ ಪರಸ್ಥಳದಲ್ಲಿ ವಸ್ತಿ ಇಲ್ಲ ಅಂದ್ರು ಅವರು. ಹ್ಯಾಂಗ್ ಮಾಡೋಣ ಅಂತ ಹಗೂರ್ಕ ನೋಡಿದ. ಅಲ್ಲೊಂದು ಜೋಪಡಿ, ಮು ಸಣ್ಣ ಜೋಪಡಿ, ಅದ್ರೊಳಗೆ ಒಂದು ಮುದುಕಿತ್ತ ಆಯಿ. ಹೋಗಿ ಬಾಗಲ ಬಡದ, ಯಾರಿದ್ದೀರಿ ಅಂದ.
ಯಾರೂ ಇಲ್ಲ ಬಾಯಪ್ಪ ಅಂದ. ಯಾವೂರು? ಶಾಪುರವ ಅಂದ. ಎದಕ್ಕೆ ಬಂದು? ಇಲ್ಲವ, ಹಿಂಗೆ ಜ್ಯೋತಿರ್ಲಿಂಗ ನೋಡಕ್ಕೆ ಹೋಗಿದ್ದೆ. ಬಾಯಪ್ಪ ಒಳಗೆ ಬಾ. ಒಳಗೆ ಬಂದು ಕುಂತ್ಕೊಂಡ. ಆಯಿ ಅಂದ. ಏನು ಹೊಟ್ಟೆ ಹಸ್ತೈತೆವ್ವ? ಅಲ್ಲೇ ಭಗೋಣಿ ಐತ್ ನೋಡಪ್ಪ, ಏನಾರು ಮಾಡ್ಕೊಂಡು ಉಣ್ಣು ಅಂದ. ಆ ಹೆಣ್ಮಗಳು ಯವ್ವ ಭಗೋಣಿ ಅಲ್ಲೇ ಇತ್ತು. ಇವ ಉಂಡ. ಉಂಡ ಮೇಲೆ ಒಂದು ಸ್ವಲ್ಪ ಇವನಿಗೆ ಒಂದು ಚಟ ಇತ್ರಿ ಅಡಿಕೆ ಹಾಕೊಳ್ಳೋದು. ಅಲ್ಲೊಂದು ಅಡಿಕೆ ಬೆಟ್ಟ ಇತ್ರಿ. ಹಿಂಗೆ ಅಡಿಕೆ ಬೆಟ್ಟ ತೊಗೊಂಡ ಹಿಂಗೆ ಬಾಯಾಗ ಹಾಕೊಂಡು ಅಮ್ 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 ಅಂತ ತಿನ್ನಾಕತ್ತಿದ್. ಹಿಂಗೆ ತಿಂದು ಹಿಂಗೆ ಕುಂತಿದ್ದ. ಇದು ಮುದುಕಿ ಐತಲ್ಲ ಆಯಿ, ಹಿಂಗೆ ಹುಡುಕೋ ಅಂತ ಬಂತು. ಯಪ್ಪ ಅಂತ. ಯಾಕೆವ್ವ ಅಂದ. ಯಪ್ಪ ಇಲ್ಲೊಂದು ಬಗೋಣಿ ಇಟ್ಟಿದ್ದೆ ಅಂದ. ಎದಕ್ಕವ? ಏನಿಲ್ಲಪ್ಪ, ವಯಸ್ಸಾಗೈತಿ, ಕೆಮ್ಮು ದಮ್ಮು ಭಾಳ, ಕಫ ಭಾಳ ಬರ್ತೈತಪ್ಪ, ಎದ್ದು ಹೊರಗೆ ಹೋಗಿ ಉಗುಳಾಕ ಆಗಲ್ಲಪ್ಪ, ಆ ಭಗೋಣಿ ಎಲ್ಲೈತಂದು ಹುಡುಕಿ. ಈ ಮಗ ಅದರಾಗ ಅನ್ನ ಮಾಡ್ಕೊಂಡು ಉಣ ನೀವ. ಚಲೋ ಐವತ್ತು ವರ್ಷ ಉಳಾದ್ರಾಗಕಿ ಈಟ ಬಿದ್ದಿದ್ದಕ್ಕೆ ಹನ್ನೆರಡು ಜ್ಯೋತಿರ್ಲಿಂಗ ತಿರ್ಗ್ಯಾನ. ಯವ್ವ ದಿಗಲ ಬಡಿತೀರ ಅದಕ್ಕೆ, ಮುಗೀತು ಕತಿ ಅಂದಿನ. ಮತ್ತೆ ಕೇಳಿದ, ಯವ್ವ ಮತ್ತೆ ಯಾಕೆ ಏನು ಮತ್ತೆ ಹುಡುಕಿ ಹುಡುಗಿ ಹುಡುಗ ಹುಡುಗಾಕತ್ತಿರದ ಮುದುಕಿ ಆಯಿ ಏನು ಹುಡುಕಾಡಕತ್ತೇವ ಅಂದ. ಏನಿಲ್ಲಪ್ಪ, ಒಂದು ಅಡಿಕೆ ಬೆಟ್ಟಿತ್ತು ಎದ್ರದ ಅಂದ. ಇಲ್ಲ, ಮದುವ್ಯಾಗ ನಿಮ್ಮ ಮುತ್ತೆ ಗಿಫ್ಟ್ ಕೊಟ್ಟ ನನಗೆ, ಇದನ್ನು ಕಡಿಬೇಡ ಕರಗಿಸ್ಬೇಡ ಅಂದಾನ. ಚಲೋ ಎಪ್ಪತ್ತು ವರ್ಷ ಆತಪ್ಪ ಮದುವೆಯಾಗಿ, ದಿನ ನಾಷ್ಟ ಆದಾಗೊಮ್ಮೆ, ಮಧ್ಯಾಹ್ನ ಊಟ ಆದಾಗೊಮ್ಮೆ, ರಾತ್ರಿ ಊಟ ಆದಾಗೊಮ್ಮೆ ನೆಕ್ಕಿ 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 ನೆಕ್ಕಿಟ್ಟಿತ್ತು. ಎಪ್ಪತ್ತು ವರ್ಷ ನೆಕ್ಕೇಳ ಈ ಮಗ ಅದನ್ನು ಹಾಕ್ಕೊಂಡು ಅಮ್ಮ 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 ಹೊಡೆದ ನೀವು. ಈ ಬಸಯ್ಯಪ್ಪರ ಹತ್ರ ಬಂದ್ರೆ ಮುಗಿದ ಕತೆ ಒಂದು ಅಲ್ಲೇ ಮುಗಿತ್ರಿ ಕತೆ. ಅವನು ಹೊಳ್ಳಿ ಊರಿಗೆ ಬರಲಿಲ್ಲವ. ಅದಕ್ಕೆ ನೀವು ಏನೇ ಮಾಡಿ ಮನ್ಯಾಗ ನಂಬಿಕೆ ಇಟ್ಟುಕೊಡ್ರಿ. ಹೆಂಡತಿಯ ಮೇಲೆ ಗಂಡನಿಗೆ ವಿಶ್ವಾಸ ಇರಬೇಕು, ಲಿಂಗದ ಮೇಲೆ ನಿಷ್ಠೆ ಇರಬೇಕು, ಗಂಡನ ಮೇಲೆ ಹೆಂಡತಿಗೆ ವಿಶ್ವಾಸ ಇರಬೇಕು, ಹೆಂಡತಿಯ ಮೇಲೆ ಗಂಡನಿಗೆ ವಿಶ್ವಾಸ ಇರಬೇಕು. ಯಾವಾಗ ವಿಶ್ವಾಸಘಾತ ಆಗ್ತದ ನೋಡ್ರಿ, ಆ ಮನಿ ನಾಶಕತಿ, ನಾಶಕ. ಅದಕ್ಕೆ ನಾನು ಹೇಳ್ತಾ ಇರೋದು, ಏನೇ ಬರಲಿ ವಿಶ್ವಾಸ ಕಳ್ಕೊಳ್ಬಾರ್ದು ಮನುಷ್ಯ. ಅದು ವ್ಯಕ್ತಿ ಇರಲಿ, ಶಕ್ತಿ ಇರಲಿ, ದೇವರಿರಲಿ, ಗುರು ಇರಲಿ, ಅವ್ರು ಇವ್ರು ಕಳ್ಕೋಬಾರ್ದು, ಇವ್ರು ಅವ್ರು ಕಳ್ಕೋಬಾರ್ದು. ವಿಶ್ವಾಸ ಅಂದ್ರೆ ಹಂಗಿರ್ತದ್ರಿ ಅದು ಬದುಕಿನೊಳಗೆ. ಅಂತ ಒಂದು ನಂಬಿ ಕರೆದಡೆ ದೇವರು ಒಲಿದು ಬರ್ತಾನೆ, ಒಲಿದು ಬರ್ತಾನೆ. ಆ ನಂಬಿಕೆ ನಮ್ಮಲ್ಲಿ ಇರಬೇಕಾಗಿತ್ತು ಅಂದರೆ ಕೆ ಸಿ ಶಿವಪ್ಪನವರು ಹೇಳಿದ ಹಾಗೆ ದ್ರೌಪದಿಯ ಮೊರೆ ಕೇಳಿ ದಿವ್ಯ ಅಂಬರನಾದ ಸಕನಾದ ತಾ ಪ್ರೀತಿಯಲ್ಲಿ ಕುಚೇಲನಿಗೆ ಒಲಿದು ಒಲಿದು ತಾನೇ ಸಾರಥಿಯಾದ ಪಾರ್ಥನಿಗೆ ಶ್ಯಾಮನೊಲುಮೆಗೆ ಒಲುಮೆ ಮುದ್ದು ರಾಮ. ಅವನು ಒಲಿಮಿನೇ ಒಲಿಮಿರಿ, ಆ ನಂಬಿಕೆ ಬೇಕಲ್ಲ. ಈಗ ಶರಣ ಬಸವೇಶ್ವರ ಮಹಾಪುರಾಣದೊಳಗೆ ಒಂದು ಘಟನಾ ನಡೀತದ್ರಿ. ಏನ್ ನಡೀತದ್ರಿ? ಒಬ್ಬ ಜಂಗಮ ಶರಣರ ಸನ್ನಿಧಿಗೆ ಬರ್ತಾನೆ. ಬುದ್ಧಿ, ಶರಣರೇ, ನಾನು ಬಡ ಜಂಗಮ, ಮಗನ ಮದುವೆ ಮಾಡ್ಬೇಕ್ರಿಪ್ಪ, ಮನೆಯಲ್ಲಿ ಕಾಸಿಲ್ಲ, ದೊಡ್ಡವರು ತಾವು, ದಯಾವಂತರು, ಹೃದಯವಂತರು, ಗುಣವಂತರು, ಹೃದಯ ಶ್ರೀಮಂತರು, ನನಗೇನಾದರೂ ಕೊಟ್ಟರೆ ಮಗನ ಮದುವೆ ಮಾಡ್ತೀನಿ ಅಂದರು. ಶರಣರು ಯಾವಾಗಲೂ ಕರುಣಾಮೂರ್ತಿಗಳು, ಯಾರಿಗೂ ಸಹಿತ ಇಲ್ಲ ಅಂದವರಲ್ಲ. ಯಪ್ಪ ನನ್ನ ಬಲ್ಲಿ ಏನೂ ಇಲ್ಲಪ್ಪ, ಯಪ್ಪ ನೀ ಏನಾರ ಮಾಡು ನಾನು ಕೊಡು. ಶರಣರು ಆ ವ್ಯಕ್ತಿ ಕರ್ಕೊಂಡು ಊರು ಹೊರಗೆ ಸುಡುಗಾಡ ಕರ್ಕೊಂಡು ಹೋದ್ರು ಅವನು. ಅಲ್ಲಿ ಒಂದು ವಾಲ್ಮೀಕಿ ಹುತ್ತ, ಅಲ್ಲಿ ಒಂದು ಶಂಕರಾಭರಣ, ಅಂದರೆ ಶಿವನ ಆಭರಣ, ಹಾವು, ಅದು ಸರ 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 ಹೊರಟಿತ್ತು. ಯಪ್ಪ ಅದನ್ನು ಮುಟ್ರೆಪ್ಪ, ಅದನ್ನು ಮುಟ್ರೆಪ್ಪ, ನಿಮ್ಮ ಮದುವೆ ಆಕತಿ, ಮಗನ ಮದುವೆ ಆಕತಿ ಅಂದ. ಅವ ಅಂತಾನ, ಶರಣ ಬಸವಪ್ಪ ಕೊಡಂಗಿಲ್ಲ ಅಂದ್ರ ಸೀದಾ ನಾ ಮನೆಗೆ ಹೊಕ್ಕಿನಿ, ಇದನ್ನ ಮುಟ್ಟಬೇಕು, ತಿರುಗಿ ಅದು ನಾನು ಕಡಿಬೇಕು, ಸಾವು ಸಮೀಪ ಬರ್ತದ, ಹಾವು ಮುಟ್ಟಿದ ನಾ ಮುಟ್ಟೋದಿಲ್ಲ ಅಂದ. ಇಲ್ರಪ್ಪ ಮುಟ್ರಿ ಮುಟ್ರಿ ಅಂದ. ಅದು ಇವ್ರು ಈರವ್ರ ಮಾತು ಕೇಳಿ ನಿಲ್ಲಿಲ್ರದು. ಅದು ಹಂಗೆ ಸರ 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 ಹರಿದು ತನ್ನ ಮೋತಿ ಹುತ್ತೊಳಗೆ ಹಾಕ್ತಿಂಗ ಅರ್ಧ ಹೋಗಿತ್ತು. ಶರಣರಂತಾರ, ಯಪ್ಪ ಮುಟ್ರಿಪ್ಪ ಮುಟ್ರಿ. ಇನ್ನೊಂದು ಗೇಣು ಉಳಿದಿತ್ತು. ಅವ ವಿಚಾರ ಮಾಡಿದ, ಈಗರ ಹೊರಳಿ ಬರಲ್ಲ. ಕಣ್ಣು ಮುಚ್ಚಿ ಜೀವ ಹಿಂಗ ಹಿಡ್ಕೊಂಡು ಶರಣಬಸವ ನೀನೇ ಕಾಪಾಡಬೇಕಂತ ಹಿಂಗ ಹಾವು ಹಿಂಗ ಮುಟ್ಟಿದ, ಎಷ್ಟು ಮುಟ್ಟಿದ ಅಟ್ಟು ಬಂಗಾರ ಆಗ್ಬಿಡ್ತಾರೆ. ಅವ ಅಂದ, ಯಪ್ಪ ಶರಣಬಸವಪ್ಪ ಹಾವು ಹೊರ ಕರೆಸಪ್ಪ ಇಟ್ಟು ಮುಡ್ತೀನಿ ಅಂದವ. ಹ್ಮ್ ಹ್ಮ್ ಪಾಲಿಗೆ ಬಂದಿದ್ದು ಪಂಚಾಮ. ಏನು ಬರಬೇಕಾಗಿತ್ತು ಹಣೆ ಬರೋದ್ರೊಳಗೆ ಅಷ್ಟೇ ಬರ್ತದ. ಬಾರದು ಬಪ್ಪದು ಬಪ್ಪದು ನಮ್ಮ ಅಪ್ಪಗೂ ತಪ್ಪದು, ನಿಮ್ಮ ಅಪ್ಪಗೂ ತಪ್ಪದು. ಅದು ಏನು ಬರಬೇಕಾಗಿದೆ ಅದೇ ಬರ್ತದ್ರಿ ತಾಯಿ. ಅದಕ್ಕೆ ನಾವೆಲ್ಲ ಒಂದು ನಂಬಿಕೆಯ ಮೇಲೆ ಬದುಕನ್ನು ಕಟ್ಟಿಕೊಳ್ಳಬೇಕಲ್ಲ. ಅಂತ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕಾಗಿತ್ತು ಅಂದರೆ ಅದಕ್ಕೆ ಅಪ್ಪ ಬಸವಣ್ಣವರಂತಾರೆ, ನಂಬರು ನೆಚ್ಚರು ಬರಿದೇ ಕರೆಬರು, ನಂಬಲರಿಯರು ಲೋಕದ ಮನುಜರು. ನಮಗೆ ನಂಬಿಕೆ ಅನ್ನೋದೇ ಸ್ವಲ್ಪ ಕಡಿಮೆ ರೀ. ಹಿಂಗೆ ಊದಿನ ಕಡ್ಡಿ ಬೆಳಗಿದ ತಕ್ಷಣ ಮನೆಗೆ ಹೋಗೋದ್ರೊಳಗೆ ನಮ್ಮ ಕೆಲಸ ಆಗ್ಬೇಕ್ರಿ ಅಂದ್ರೆ ದೇವ್ರ ಹತ್ರ ಶಕ್ತಿ ಐತ್ರಿ. ಇಲ್ಲ ಅಂದ್ರೆ ಇಲ್ಲ ಇಲ್ಲ. ಹಿಂಗಕ್ಕತ್ತೇನು? ಬಿತ್ತಿದ ತಕ್ಷಣ ಬೆಳೆ ಬರ್ತದೇನು? ಇಲ್ಲ ಇಲ್ಲ. ಊರಾಗ ಪ್ರಸ್ತ ಇಟ್ಟಿದ್ದಪ್ಪ ಊರ ಪ್ರಸ್ತ ಇಟ್ಟ ಮೇಲೆ ಮಗ ಛತ್ರಿ ಹಿಡ್ಕೊಂಡು ಬಂದಿದ್ದ. ಕೇಳ್ತಾನವರಪ್ಪ, ಅಲ್ಲಪ್ಪ ನಾನು ಪ್ರಸ್ತ ಇಟ್ಟು ನೀ ಯಾಕೆ ಛತ್ರಿ ತಂದೆ ಅಂದ. ಇಲ್ಲ ಮಳಿ ಬಂದು ಇಂದಿತ್ತಪ್ಪ, ನೀ ಛತ್ರ ಈ ದಾಸು ನಡ್ಸತ್ಲೆ ಅಂದ. ಹುಚ್ಚ, ನಡ್ಸಿದ ತಕ್ಷಣ ಬರ್ತದೇನು? ಬರೋದಿಲ್ಲ. ಮತ್ತೆ ಯಾವಾಗ ಬರ್ತದ? ಹೆಂಗೆ ಬಿತ್ತಿದ ಬೆಳಿ ಬಿತ್ತಿದ ಬೆಳಿ ಏಳು ದಿನಕ್ಕೆ ಹೆಂಗೆ ಮೊಳಕೆ ಹೊಡಿತದಲ್ಲ, ಹಂಗ ನಾವೊಂದಿಷ್ಟು ದಿವಸ ಮೊದಲ ಸೇವಾ ಮಾಡಬೇಕು, ಸೇವಾ ಮಾಡ್ಬೇಕು, ನಂಬಿಕೆಯಿಂದ ಸೇವಾ ಮಾಡ್ಬೇಕು ಮಹಾಮಠದೊಳಗ. ಆ ನಂಬಿಕೆಯಿಂದ ಮುಂದಿಲ್ಲ ಒಂದು ದಿವಸ ಆ ಪರಮಾತ್ಮ ಫಕೀರೇಶ ನಮಗೆ ಕೊಡತಾನೆ ಎನ್ನುವ ಭಾವ ನಮ್ಮಲ್ಲಿ ನಂಬಿಕೆ ಬೇಕೆವ. ನಿನ್ನೆ ನಮ್ಮ ಶಾಸ್ತ್ರಿಗಳು ಹೇಳ್ತಿದ್ರು, ಮಠಕ್ಕೆ ನಾಳೆಗೆ ಏನು ತೆಗೆದುಕೊಂಡು ಬನ್ನಿ, ಏನು ಏನವ ರೊಟ್ಟಿ ತೆಗೆದುಕೊಂಡು ಬನ್ನಿ ಅಂತ. ಯವ್ವ, ಭಾಳ ಕಡೆ ರೊಟ್ಟಿ ಮರಿ ಆಗ್ಯಾವ್ರಿ. ರೊಟ್ಟಿ ಎಲ್ಲ ಆಹಾರಕ್ಕಿಂತಲೂ ಬಲು ಗಟ್ಟಿ, ರೊಟ್ಟಿ ಎಲ್ಲ ಆಹಾರಕ್ಕಿಂತಲೂ ಬಲು ಗಟ್ಟಿ. ಅದಕ್ಕೆಂದು ಹೇಳುವರು ಎಲ್ಲರೂ ಎದೆ ತಟ್ಟಿ ರಟ್ಟಿ ಗಟ್ಟಿ ಆಗ್ಬೇಕ್ರಿ. ಏನ್ ಬೇಕವ್ವ? ಜೋರ್ ಹೇಳ್ರಿ. ಹಾ, ಹಿಂದೆ ಲಗ್ನ ಪತ್ರಿಕೆ ಒಳಗೆ ಹಾಕಿಸ್ತಿದ್ರು ಏನಂತ, ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಅಂತ. ಈಗ ಸ್ವಲ್ಪ ಬದ್ಲಿ ಮಾಡ್ಬೇಕ್ರಿ ಇನ್ನ. ಮೊದಲು ಮಾಡುವುದು ಕಲಿ ರೊಟ್ಟಿ, ಖಾನಾವಳಿ ರೊಟ್ಟಿ ಬಲು ತುಟ್ಟಿ ಅಂತ ಹಾಕ್ಬೇಕಾಗೈತಿ ಈಗ. ಏನ್ರಿ ಏನು ಇವತ್ತು ನಮ್ಮ ಆಹಾರ? ಪಾನಿಪುರಿ, ಬೇಲ್ಪುರಿ, ಶೇವ್ಪುರಿ, ತಿನ್ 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 ದೌಡ್ ಸೇರೋದು ಯಮಪುರಿ. ಏನು ಪಿಜ್ಜಾ ಬರ್ಗರ್, ಯವ್ವ ಪಾವು ಕೆ ಜಿ ಇರಲ್ಲ, ದಿನ ನಾಲ್ಕು ವಡಾಪಾವ್ ಬೇಕಂತ ಅವಾಗ. ಆಹಾರ ಎಂತಾದ್ರಿ ನಮಗ, ಆಹಾರ ಎಂತಾದ್ರಿ ತಾಯಿ. ರೊಟ್ಟಿ ಅಂದ್ರೆ ಗೊತ್ತಿಲ್ರಿ. ಯಾರೋ ಒಬ್ಬ ಬೆಂಗಳೂರಾಗಿಂದ ಸೀದಾ ಶಾಪುರ್ ಬಸ್ ಸ್ಟ್ಯಾಂಡ್ ಒಳಗೆ ಇಳಂದಂತ ಒಂದು ಖಾನಾವಳಿಗೆ ಹೋದ. ಆಂಟಿ ಅಂದ, ಏನಿದೆ ತಿನ್ನಾಕ? ಯಪ್ಪ ಏನಿಲ್ಲ ನೋಡಪ್ಪ ತಿನ್ನಾಕ, ಕಟ್ಟಗ ರೊಟ್ಟಿ ಐತಿ, ಪುಂಡಿ ಪಲ್ಯ ಐತಿ ಅಂದಂತಕ್ಕೆ ಹೆಣ್ಮಗಳು. ಇವನಿಗೆ ಕಟ್ಟಗ ರೊಟ್ಟಿ ಅಂದ್ರೆ ಗೊತ್ತಿಲ್ಲ, ಪುಂಡಿ ಪಲ್ಯ ಅಂದ್ರೆ ಗೊತ್ತಿಲ್ಲ ಅವ. ಆ ಹೆಣ್ಮಗಳು ಏನು ಮಾಡಿದ್ಲು, ಕಟ್ಟಿ ರೊಟ್ಟಿ ಒಳಗೆ ಒಂದು ಇಟ್ಟು ಪುಂಡಿ ಪಲ್ಯ ಹಚ್ಚಿ ಕೊಟ್ಲು. ಇವ ಆ ಪುಂಡಿ ಪಲ್ಯ ಗಬ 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 ತಿಂದು ಆಂಟಿ ಪ್ಲೇಟ್ ಹೇಳಿಲ್ಲ ಅಂದಂತ ಮಗ. ಇವ ರೊಟ್ಟಿ ಅಂದ್ರೆ ನಮ್ಮ ಮಂದಿಗೆ ಗೊತ್ತಿಲ್ಲ. ಅದಕ್ಕೆ ತಾಯಿ ನಿಮ್ಮ ರೊಟ್ಟಿ ಏನೈತಲ್ಲ ಒಂದು ನೆನಪಿಟ್ಟುಕೊಡಿ. ಆ ರೊಟ್ಟಿ ಏನು ಬರ್ತದಲ್ಲ ಮಹಾಮಠಕ್ಕೆ, ಪ್ರತಿಯೊಬ್ಬರ ಬಾಯಿ ತುತ್ತಿನೊಳಗೆ ಅದು ಏನಾದರೂ ಹೋಯಿತು ಅಂದರೆ ಅದು ಗದ್ದಿಗೆಯೊಳಗಿರತಕ್ಕಂಥ ಫಕೀರೇಶ್ವರನಿಗೆ ಉಣಬಡಿಸಿದಂಥ ಪುಣ್ಯ ಅದು ತಮಗೆಲ್ಲ ಲಭಿಸ್ತದೆ. ಅದಕ್ಕೆ ಚಪ್ಪಾಳೆ ತಟ್ಟಿದವರೆಲ್ಲ ನಾಳೆ ಮನೆಗೆ ಹೋಗಿ ರೊಟ್ಟಿ ತಟ್ಟಿ.
ಒಮ್ಮೆ ಜೋರು ಚಪ್ಪಾಳಿ ತಟ್ರಿ ಅವ. ನಮ್ಮ ರೊಟ್ಟಿ ತರಕಾಗಲ್ಲ ಅಂತ ತಟ್ಟಿದ್ರೆ ಹೆಂಗೆ ಅವ? ನಾಳೆಗೆ ತೊಂಬರ್ರಿ ಅವ. ಎಟ್ಟರ ತೊಂಬರ್ರಿ, ನೂರರ ತೊಂಬರಿ, ಇನ್ನೂರರ ತೊಂಬರಿ. ಹಾಂ, ಮುತ್ತವ್ರ ಬೆಲೆ ಕರ್ಸ್ಯಾರ ಬಿಡಪ್ಪ ನಿನಗಂದ್ರೆ ನೀವು ರೊಟ್ಟಿ. ಮಠದ ದಾಸೋಹ ನಡಿಬೇಕಾದ್ರೆ ಯವ್ವ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ಅದಕ್ಕೆ ನಾಳೆಗೆ ತಮ್ಮೆಲ್ಲ ರೊಟ್ಟಿ ಅದು ಬರಬೇಕು. ಈಗ ಆಗಲೇ ಆರು ದಿನ ಮುಗಿದು ಹೋಯಿತು, ಇನ್ನು ಐದು ದಿನ ಉಳೀತು. ಪೂಜ್ಯ ಮಹಾಗುರುಗಳು ಮಹಾಮಠವನ್ನು ಪ್ರಗತಿ ಪಥದತ್ತ ಒಯ್ತಾ ಇದ್ದಾರೆ. ಎಷ್ಟು ಮಂದಿ ಮೊದಲು ಮಠ ನೋಡಿರಿ, ಈಗ ನೋಡಿರಿ, ಎಷ್ಟು ಖುಷಿ ಅನ್ನಿಸ್ತದ್ರಿ. ಮಣ್ಣಿನ ಹೆಂಟಿ ಯಾರು ಏನು ಮಾಡ್ತಿದ್ರು ಈ ಭೂಮಿಯೊಳಗೆ, ಅದನ್ನು ಸ್ವತಃ ತಮ್ಮ ಕೈಯಾರೆ ಕಸ ಹೊಡೆದು ಸ್ವಚ್ಛವಾಗಿ ಶುಭ್ರವಾಗಿ ಕಟ್ಟಿದಂಥ ಮಠ ಅದು ಶಹಾಪುರದ ಫಕೀರೇಶ್ವರ ಮಠ ಅನ್ನೋ ತಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಏನು ಗುರುಗಳ್ರಿ, ಎಷ್ಟು ಸರಳ ಗುರುಗಳು ಅದರಂದ್ರೆ ನೀವು ನೆನಪಿಟ್ಟುಕೊಳ್ರಿ. ಇಂಥ ಗುರುಗಳು ಸಿಗೋದು ಅಪರೂಪ, ಅಪರೂಪ. ಇಂಥ ಸಮರ್ಥ ಗುರುಗಳು ನಿಮಗೆ ಸಿಕ್ಕಿದ್ದು ಅದು ಯೋಗ ಅನ್ನೋದನ್ನು ತಾವೆಲ್ಲ ನೆನಪಿಟ್ಟುಕೊಂಡು ಕೊಡುವ ದಾನ ಅದು ಯಾವಾಗಲೂ ಸಹಿತ ಸಾಗರೋಪಾದಿಯಲ್ಲಿ ಹರಿದು ಬರಬೇಕು ಅನ್ನೋದನ್ನು ಮಠಗಳ ಮೇಲೆ, ಗುರುವಿನ ಮೇಲೆ ಅಪಾರವಾದಂಥ ನಂಬಿಕೆ ನಮ್ಮ ಬದುಕಿನೊಳಗೆ ಇರಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ತಿಳಿಸಿ.